Hi friend, Susheela Kulal ಕಿಚನ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತಗಳು. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಸ್ಪೆಷಲ್ ಆದ ಒಂದು ರೈಸ್, ಇನ್ನೊಂದು ಮತ್ತೊಂದು ರೈಸ್ ರೆಸಿಪಿ ಅಂತ ತೋರಿಸ್ತಾ ಇದ್ದೇನೆ. ಅದೇನೆಂದರೆ ಪುದೀನ ರೈಸ್. ಹೆಚ್ಚಾಗಿ ಕೆಲವು ಮಾಡ್ಕೊಂಡಿರ್ತಾರೆ, ಅಂದರೆ ಒಬ್ಬೊಬ್ಬರು ಮಾಡುವಂಥದ್ದು ವೆರೈಟಿ ವೆರೈಟಿ ಮೆಥಡೆಲ್ಲ ಇರ್ತದೆ. ನಾನಿದು ನಮ್ಮ ನಮ್ಮ ಮನೆ ಶೈಲಿಯಲ್ಲಿ ಯಾವ ಥರ ಮಾಡ್ಕೋತೇವೆ ಆ ಥರ ಮಾಡಿಕೊಂಡೆ. ಚೆನ್ನಾಗಿ ಬರುತ್ತೆ ಸಿಂಪಲಾಗಿ ರೈಸ್. ಅಂದರೆ ಪುದೀನ ಅಂದರೆ ಫ್ರೆಂಡ್ಸ್, ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುವಂಥ ಎಲೆ ಅಂತ ಹೇಳ್ಬೋದು. ತುಂಬ ಔಷಧೀಯ ಗುಣ ಇದೆ ಅದರಲ್ಲೂ, ಪುದೀನದಲ್ಲೂ. ಹಾಗಾಗಿ ನಾನೊಂದು ಆರೋಗ್ಯಕರ ಪುದೀನ ರೈಸ್ ಮಾಡಿ ತೋರಿಸ್ತಾ ಇದ್ದೇನೆ. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ಈ ವಿಡಿಯೋ ಲೈಕ್ ಆದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಆಗಿ. Thank you friends.
Friends, ಇಲ್ಲಿ ನೋಡಿ, ಉದುರದ್ದರಾಗಿರುವಂಥ ಬಿಡಿ ಬಿಡಿಯಾಗಿರುವಂಥ ಪುದೀನ ರೈಸ್ ಸಿಂಪಲಾಗಿ ರೆಡಿಯಾಗಿದೆ. ಇದನ್ನು ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೇನೆ. ಫಸ್ಟ್ ಇದೀಗ ನಾನು ಸೋನಾ ಮಸೂರಿ ಅಕ್ಕಿ ಎರಡು ಲೋಟ ತಗೊಂಡಿದ್ದೇನೆ. ಎರಡು ಲೋಕ ಲೋಟಕ್ಕೆ ಅಕ್ಕಿಗೆ ಎರಡು ಮುಕ್ಕಾಲಷ್ಟು ನೀರು, ಆಮೇಲೆ ಉಪ್ಪು, ಆಮೇಲೆ ಬಾಸ್ಮತಿ ಎಲ್ಲ ಇದೆ ನೋಡಿ, ಅದನ್ನು ಹಾಕ್ಕೊಂಡು ಎರಡು ವಿಷಲ್ ಕೂಗಿಸಿದ್ರಾಯಿತು. ನೋಡಿ, ಆವಾಗ ಈ ಥರ ಅನ್ನ ರೆಡಿ ಆಗುತ್ತೆ, ಉದುರುದುರಾಗಿರುವಂಥ ಅನ್ನ ರೆಡಿ ಆಗುತ್ತೆ. ನಾನು ಹೇಳಿದಾಗೇ ಇದು ಸಟ್ಕದಲ್ಲೇ ನಾವು ಮಿಕ್ಸ್ ಮಿಕ್ಸ್ ಮಾಡಿದರೆ ಚೆನ್ನಾಗಿರುತ್ತೆ, ಸ್ವಲ್ಪ ಬಿಸಿ ಅನ್ನ. ಮತ್ತು ನಾವಿದೀಗ ಇದಿದೆಲ್ಲ ಗ್ರಾಸ್ ಇದೆಲ್ಲ, ಇದನ್ನು ತೆಗೆದು ಬಿಡ್ಬೋದು ಬಾಸ್ಮತಿ ಗ್ರಾಸನ್ನು. ಯಾಕಂದರೆ ಅನಂತರ ಮತ್ತೆ ನಾವು ಬೇಕಂದರೆ ಹಾಕ್ಕೋಬೋದು ಒಗ್ಗರಣೆಗೆ. ಅದೆಲ್ಲ ಇರಲಿ ಫ್ರೆಂಡ್ಸ್. ಇವಾಗ ಒಂದು ಮಸಾಲ ರೆಡಿ ಮಾಡ್ಕೊಳ್ಳುವ. ಫಸ್ಟ್ ಅದೀಗ ನಾನು ಮೂರು ಹಸಿಮೆಣಸಿನಕಾಯಿ ತಗೊಂಡಿದ್ದೇನೆ, ಮತ್ತೊಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ ನೋಡಿ, ಇಷ್ಟು ತಗೊಂಡು ಚೆನ್ನಾಗಿ ತೊಳೆದಿರುವಂಥ ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊಳ್ಳಿ ಪುದೀನ ಸೊಪ್ಪನ್ನು. ಮತ್ತು ಹೊಯ್ಗೆ ಮತ್ತು ಹುಳ ಎಲ್ಲ ಇರ್ತದೆ, ಅದಕ್ಕೋಸ್ಕರ ನೋಡೊಂದು ಇಷ್ಟು ತಗೊಂಡಿದ್ದೇನೆ, ಒಂದು ಹಿಡಿಯಷ್ಟು ತಗೊಂಡಿದ್ದೇನೆ. ಅಷ್ಟು ತಗೊಂಡ ನಂತರ ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ, ನೈಸಾಗಿ ರುಬ್ಕೊಳ್ಳಿ ಆದಷ್ಟು. ನೋಡಿ, ಇವಾಗ ರುಬ್ಬಿ ರೆಡಿಯಾಗಿದೆ. ಇವಾಗ ಒಗ್ಗರಣೆ ಮಾಡ್ಕೊಳ್ಳುವ. ಅನ್ನ ಸಹ ರೆಡಿಯಾಗಿದೆ, ಮಸಾಲ ಸಹ ರೆಡಿಯಾಗಿದೆ. ಇವಾಗ ನಾನು ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೇನೆ. ಅನಂತರ ಒಗ್ಗರಣೆಗೆ ಸ್ವಲ್ಪ ಉದ್ದಿನಬೇಳೆ, ಅಂದರೆ ತುಂಬ ಸಿಂಪಲಾಗಿ ಆಗುತ್ತೆ, ತುಂಬ ಏನು ಕಷ್ಟ ಇಲ್ಲ. ಮತ್ತು ಒಂದು ಸ್ವಲ್ಪ ಕಡಲೆಬೇಳೆ ಒಗ್ಗರಣೆಗೆ. ಇದಿಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಇರಲಿ. ಮತ್ತು ಸ್ವಲ್ಪ ಇದು ನೆಲಕಡಲೆ ನೆಲಕಡಲೆ ಶೇಂಗಾ ಬೀಜ ಅಂತ ಹೇಳ್ತಾರೆ, ಅದು ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ರೈಸ್ ಜೊತೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ನಾನು ಕರಿಬೇವು ಸೊಪ್ಪು ತಗೊಂಡಿದ್ದೇನೆ. ನಾನಂದರೆ ಬಾಸ್ಮತಿ ಗ್ರಾಸ್ ಒಂದು ಹಾಕಿದ್ದೆ ಸಾಕಂತ, ಅಂದರೆ ಪುದೀನ ರೈಸ್ನ ಫ್ಲೇವರ್ ಬರಬೇಕಲ್ಲ, ಅದಕ್ಕೋಸ್ಕರ ಒಂದೇ ಹಾಕಿದ್ದೇನೆ. ಬೇಕಾದ್ರೆ ಒಗ್ಗರಣೆಗೆ ಬೇಕಾದರೆ ಹಾಕ್ಬೋದು, ಅದು ಚೆನ್ನಾಗಿರುತ್ತೆ, ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾವು ಅನಂತರ ನೋಡಿ ಪುದೀನದ ಪೇಸ್ಟನ್ನು ಹಾಕ್ತಾಯಿದ್ದೇನೆ. ಇದೊಂದು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ಮತ್ತು ಒಂದು ಸ್ವಲ್ಪ ಮಿಕ್ಸಿ ತೊಳೆದು ಒಂಚೂರು ನೀರು ಇರುತ್ತಲ್ಲ, ಜಾಸ್ತಿ ಹಾಕ್ಕೊಳ್ಬೇಡಿ ನೀರು, ಯಾಕಂದರೆ ನಮಗೊಂದು ಸ್ವಲ್ಪ ಗಟ್ಟಿ ಬೇಕು ಗ್ರೇವಿ.
ನೋಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ, ಒಂದೆರಡು ಮೂರು ಸ್ಪೂನಷ್ಟು, ಅಷ್ಟಾದರೆ ಸಾಕು. ಇವಾಗ ಇದು ಕುದೀತಾ ಇರಲಿ. ಕುದೀತಾ ಇರಬೇಕಾದ್ರೆ ಇದಕ್ಕೆ ಮಸಾಲಕ್ಕೆ ನಾವು ಕರೆಕ್ಟಾಗಿ ಉಪ್ಪು ಹಾಕ್ಕೊಳ್ಳುವ. ಅಂದರೆ ನಾವು ಅನ್ನದಲ್ಲಿ ಸಹ ಉಪ್ಪು ಹಾಕ್ಕೊಂಡಿದ್ದೇವೆ, ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೇವೆ. ಮತ್ತು ಇದು ಮಸಾಲಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕ್ಕೋಬೇಕು, ಉಪ್ಪು ಜಾಸ್ತಿ ಹಾಕ್ಕೋಬೇಡಿ, ಆಮೇಲೆ ಉಪ್ಪು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಇದು ಚೆನ್ನಾಗಿ ಒಂದು ಸ್ವಲ್ಪ ಕುದಿ ಬರಬೇಕು ಫ್ರೆಂಡ್ಸ್. ನೋಡಿ, ಎಣ್ಣೆ ಎಲ್ಲ ತೇಲ್ತಾ ಇದೆ ನೋಡಿ, ಅಷ್ಟು ಬರಬೇಕು. ಇವಾಗ ನಾವು ಅನ್ನ ಹಾಕಲಿಕ್ಕೆ ಕರೆಕ್ಟಾಗಿದೆ ಈ ಟೈಮಲ್ಲಿ. ಇವಾಗ ನಾವು ರೆಡಿ ಮಾಡಿಕೊಂಡ ಅನ್ನ ಇರ್ತದೆ ನೋಡಿ, ಅದನ್ನು ಹಾಕ್ತಾಯಿದ್ದೇನೆ. ಚೆನ್ನಾಗಿ ಮಿಕ್ಸಿಂಗ್ ಮಾಡಿದರೆ ಪುದೀನ ರೈಸ್ ರೆಡಿಯಾಗಿರುತ್ತೆ. ಆದಷ್ಟು ಸ್ವಲ್ಪ ಪುದೀನ ಜಾಸ್ತಿ ತಿನ್ನುವ, ಯಾಕಂದರೆ ಏನು ಗೊತ್ತಾ ಫ್ರೆಂಡ್ಸ್, ಅದರಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ, ಜಾಸ್ತಿ ಸೇವಿಸಿದರೆ ಒಳ್ಳೆಯದಿರುತ್ತೆ. ಅದಕ್ಕೋಸ್ಕರ ಆದಷ್ಟು ಪುದೀನನ್ನು ಈ ಥರ ಮಾಡ್ಕೊಂಡು ತಿನ್ನುವ, ಚೆನ್ನಾಗಿರುತ್ತೆ. ಇವಾಗ ಸ್ಟವ್ ಆಫ್ ಮಾಡಿದ್ದೇನೆ. ಆಫ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡಿ ಹಾಕಿದರೆ ಆಯಿತು. ಇವಾಗ ನೋಡಿ, ಈ ಥರ ಸಹ ಸರ್ವ್ ಮಾಡ್ಬೋದು. ನಾನು ಇನ್ನೊಂದು ಮೆಥಡ್ ಸಹ ತೋರಿಸ್ಕೊಡ್ತಾಯಿದ್ದೆ ನನ್ನ ನಂತರ. ನೋಡಿ, ಈ ಥರ ಕಪ್ಪಿಗೆ ಹಾಕ್ಕೊಂಡು ಅದರ ಮೇಲ್ಗಡೆನ ನಾವು ನೆಲಕಡಲೆಲ್ಲ ಚೆನ್ನಾಗಿ ಹಾಕಿದರೆ ನೋಡಿ ಈ ಥರ ಬರುತ್ತೆ ನೋಡಿ, ಸೂಪರಾಗಿದೆ ಅಲ್ವಾ? ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಫೈನಲ್ ಟಚ್. ಇವಾಗ ಬಿಸಿ ಬಿಸಿಯಾಗಿರುವಂಥ ಪುದೀನ ರೈಸ್, ಆರೋಗ್ಯಕರ ಪುದೀನ ರೈಸ್ ರೆಡಿಯಾಗಿದೆ. ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅನಿಸ್ತಾ ಇದ್ದೇನೆ, ಅಂದ್ಕೊಳ್ತಾ ಇದ್ದೇನೆ ನಮ್ಮ ರೆಸಿಪಿ.